ಅಯ್ಯೋ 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 ಅಯ್ಯೋ, ಏನ ಸಂಜೆ ಹೆಂಗ್ ಸ್ಲಿಪ್ ಆದ್ರೆ ನೀ ಬಂದು?
ಗೊತ್ತಾಯ್ತು ಗೊತ್ತಾಯ್ತು, ನೀನ್ ಯಾಕೆ ಇಲ್ಲಿ ಮಾರ್ಕೆಟ್ ಬರ್ತಿದ್ಯಾ ಇವಾಗ ಬೆಳಿಗ್ಗೆ ಹೊತ್ತು ಅಂತ ಗೊತ್ತಾಯ್ತು.
ಹಾ, ಏನಕ್ಕೆ ಇದೇ ಥರ ಎರಡು ಶರ್ಟ್ ಐತೆ ನನ್ನ ಹತ್ರ.
ಒಂಚೂರು ಸ್ವಲ್ಪ ದೂರ ಕುತ್ಕೋ, ಸ್ನಾನ ಮಾಡೋಣ. ಅವ್ರು ನೋಡ್ಲಿಲ್ಲ ಅಂದ್ರೆ ನಾನು ಅಳ್ತಿದ್ದೆ.
ಹಾ,
ಇವತ್ ನಾನು ಅವರು ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ.
ಹೆಂಗೆ ಏನಕ್ಕೆ ಈ ಥರ ರೆಡಿ ಆಗಿರೋದು ನೀನು? ಹಾ
ಟ್ಯಾನ್ ಆಗ್ಬಾರ್ದು ಅಂತ, ಅಲ್ಲಿ ಹೆವಿ ಡಸ್ಟ್ ಇರುತ್ತಲ್ಲ.
ಗಾಯ್ಸ್, ಮಾರ್ಕೆಟಲ್ಲಿ ಈ ಕಡೆ ಒಂದ್ ಕಡೆ ಗಾಂಧೀಜಿ ಮತ್ತೆ ಇನ್ನೊಂದ್ ಕಡೆ
ವ್ಲಾಗ್ ಮಾಡ್ತಾವ್ ಕಣೋ, ವ್ಲಾಗ್ ಮಾಡ್ತಾವ್ ಕಣೋ. ಇಟ್ಟು ಹಂಗ್ ಮುಟ್ಬಿಟ್ಟು ಹಿಂಗ್ ಸುಮ್ಮನೆ ಇರ್ತಾರ ಹಿಂಗೆ.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
ಹಾ, ಗುಂಡ ಎದ್ದ ಏನ್ರ ಇವಾಗ ಇಷ್ಟ ಆಯ್ತೀರಾ ನಿಮ್ಗೆ? ಹಾಯ್ ಸರಿ ಎದ್ದೇಳಿ, ಆಮೇಲೆ ಲಾಸ್ಟ್ ಆಗ್ತಾರೆ ತಿನ್ಕೊಳ್ಳಿ. So good morning guys and welcome to my new vlog. And ಇವತ್ತು ಏನಿಲ್ಲ, ಫಸ್ಟು ಮಾರ್ಕೆಟ್ಗೆ ಹೋಗ್ಬೇಕು, ಕೆ ಆರ್ ಪುರಂ ಮಾರ್ಕೆಟ್ಗೆ. ಆ ಕಡೆ ಮಮ್ಮಿನ ಡ್ರಾಪ್ ಮಾಡ್ಬೇಕು ಕೆಲಸಕ್ಕೆ ಅಂತ. ಆಮೇಲೆ ಆ ಕತೆ ಹೆಂಗೆ ಹೆಂಗೆ ಹೋಗುತ್ತೋ ನೋಡೋಣ. ನೋಡಿ ಗಾಯ್ಸ್, ಈ ಕಡೆ ಘಾಟ್ಸ್ ಇಲ್ಲ ಅಂದ್ರೆ ಜನ ಹೆಂಗ್ ಕಸ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಕಡೆ ಒಂದ್ ಸ್ವಲ್ಪ ಒಂದ್ ನಾಲ್ಕು ದಿನದಿಂದ ಘಾಟ್ಸ್ ನಿಂತಿದ್ರು, ಕಸ ಹಾಕೋದೇನಾದ್ರು ನೋಡಿದ್ರೆ ಫೈನ್ ಹಾಕಕ್ಕೆ ಅಂತ. ಇವತ್ತು ಕಾಣಿಸ್ತಾ ಇದೆ ಅಷ್ಟೇ ನಮಗೆ. ನಮ್ ಕಣ್ಮುಂದೆನೆ ಕಸದ ಗಾಡಿ ಹೋಗ್ತಾ ಐತೆ. ಇದು ಯಾವ ಕಡೆ ಹಾಲ್ಟ್ ಆಗತ್ತ ಆ ಕಡೆ ಈ ಕಸನ ತಾಕೊಡ್ಬೇಕು. ಇರ್ಗೋರು ಹೆಂಗ್ ಹೇಳೋದು ಇವ್ರೆ, ಇವ್ರು ಯಾಕೋ ನಿಲ್ಸೋ ಥರ ಕಾಣಿಸ್ತಾ ಇಲ್ಲ ಗಾಯ್ಸ್. ಸೊ ಮಾರ್ಕೆಟಿಗೆ ಬಂದು ಗಾಡಿನಲ್ಲಿ ಪಾರ್ಕ್ ಮಾಡೀನಿ. ಇವತ್ತು ಬರ್ಬೇಕಾದ್ರೆ ನೋಡ್ತೀನಿ, ಎಲೆಕ್ಟ್ರಿಕ್ ಗಾಡಿ ಇಲ್ಲೇ ಇತ್ತು. ಆದರೆ ನಾವು ಅದು ಮನೆ ಅಂಗಡಿ ಮುಂದೆ ಇತ್ತು ಎಲೆಕ್ಟ್ರಿಕ್ ಗಾಡಿ. ಅಲ್ಲೇ ಇತ್ತೆ ಅಂದರೆ ಸಂಜೆನೂ ಇಲ್ಲೇ ಬಿದ್ದಿರ್ಬೇಕು. ಹಾಂ, ಕಾಣಿಸ್ತಾ ಇದ್ರು ಅಲ್ಲೇ. ಅಯ್ಯೋ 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 ಅಯ್ಯೋ, ಏನ ಸಂಜೆ ಹೆಂಗ್ ಸ್ಲಿಪ್ ಆದ್ರೆ ನೀ ಆದ್ರೆ ಬಂದು?
ಗೊತ್ತಾಯ್ತು ಗೊತ್ತಾಯ್ತು, ನೀನ್ ಯಾಕೆ ಇಲ್ಲಿ ಮಾರ್ಕೆಟ್ ಬರ್ತಿದ್ಯಾ ಇವಾಗ ಬೆಳಿಗ್ಗೆ ಹೊತ್ತು ಅಂತ ಗೊತ್ತಾಯ್ತು.
ಹಾಂ, ಏನಕ್ಕೆ
ನಿನ್ಗೆ ವ್ಯೂಸ್ ಬೇಕಲ್ಲ, ಸಂಜೆ ಯಾವಾಗ ಬೆಳಗ್ಗೆ ಹೊತ್ತು ಮಾರ್ಕೆಟ್ ಅಲ್ಲಿ ಇರ್ತಾಳೆ ಅಂತ ಗೊತ್ತಿದ್ದು ಬರ್ತೀಯಲ್ಲ.
ದಿನಾಲೂ ಇಲ್ಲಿಗೆ ಬರ್ತೀಯ ನೀನು?
ಡೌ ಮಾಡ್ಬೇಡ ತೇಜ,
ನನಗೆ ಇವತ್ತೇ ಗೊತ್ತಾಗ್ತಿರೋದು. ಮತ್ತೆ ಏನ್ ಮಾಡ್ತಾ ಇದೀಯಾ?
ಕಣ್ಣು ಕಾಣಿಸ್ತಾ ಇಲ್ಲ ಕುತ್ಕೊಂಡಿರೋದು,
ಕುತ್ಕೊಂಡಿದ್ಯಾ ಗೊತ್ತು, ಕುತ್ಕೊಂಡು ಏನ್ ಮಾಡ್ತಾ ಇದೀಯಾ?
ಸುಮ್ಮನೆ ಗೊತ್ತಿದ್ದೀನಿ.
ಹಾ, ಜನ
ತೇಜ, ಗಾಂಧೀಜಿ ನಿನ್ಗೆ ಏನಾಗ್ಬೇಕು?
ನನ್ಗೇನಾಗ್ಬೇಕಾ? ನಂಗೇನಾಗ್ತಾರೆ?
Gandhiji father of the nation Teja,
ನನಗೇನಾಗ್ಬೇಕು ಅಂತ ಕೇಳ್ದಲ್ಲ, ಅದಕ್ಕೆ.
ನೇಷನ್ಗೆ ತಂದೆ ತೇಜ ಗಾಂಧಿ.
ನೇಷನ್ ಅಂದ್ರೆ ಏನ್ ಹೇಳ?
ನೇಷನ್ ಅಂದ್ರೆ ದೇಶ.
ಓ, ಹೆಂಗೇನೆ ಫಾದರ್ ಆಫ್ the nation ಆದ್ರು?
ಫ್ರೀಡಮ್ ಕೊಡ್ಸಿದ್ರು ತೇಜ. ಅದಕ್ಕೆ ಮೊನ್ನೆ ಕಾಪಿ ಹೊಡಿಬೇಡ ಸೋಷಿಯಲ್ ನ ಓದು ಅನ್ನೋದು. ಫಿಫ್ತ್ ಸಿಕ್ಸ್ತ್ ಅಲ್ಲೆಲ್ಲ ಏನೋ ಓದಿದ್ಯಾ ಸ್ಕೂಲಲ್ಲಿ? Amar Jyoti English school reputation ಹಿಂಗ್ ಕೆಳಗಡೆ ಆಗ್ತಾ ಇದೀಯ.
ನೀನೇನು ಓದಿದ್ಯಾ?
ನಾನು ಅಲ್ಲಿ ಅದೇ ಸ್ಕೂಲ್
ಇವಾಗ ನೀನು ಹೇಳ್ತಾ ಇರೋದು ಫಿಫ್ಟಿ ಸಿಕ್ಸ್ ಅಲ್ಲಿ ಇತ್ತು ಅಂತನಾ?
ಹಾ ಇತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇಂದನು father of the nation Gandhiji ಅಂತ ಹೇಳ್ಕೊಟ್ಟಿಲ್ವಾ?
ಹೆಂಗೆ ಫಾದರ್ ಆಫ್ the nation ಆದ್ರು ಅಂತ ಗೊತ್ತಾ ನಿಂಗೆ?
ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ರು.
ಹಾ, ಹೆಂಗ್ ಹೋರಾಡಿದ್ರು ಗೊತ್ತಾ ನಿಂಗೆ?
ಏನ್ ನಿಂಗೆ ಗೊತ್ತಿದ್ದ?
ತೇಜ, ಇವತ್ತು ಅವ್ರು ಒಂದೇ ಕಣ್ಣಲ್ಲಿ ಇರು, ಅವ್ರು ನೋಡ್ಲಿಲ್ಲ ಅಂದ್ರೆ ನಾನು ಅಳ್ತಿದ್ದೆ.
ಹಾ
ಇವತ್ ನನ್ ಅವರು ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ.
ಹೆಂಗೆ
ಇವತ್ತು ನನ್ಗೆ ಸ್ವಾತಂತ್ರ್ಯ ಅವ್ರು ತಂದ್ಕೊಟ್ಟಿದ್ ದಿನ ಅವ್ರಿಗೇನೆ, ಅರೆ ನಮ್ಗೆ ಸ್ವಾತಂತ್ರ್ಯ ಇಲ್ದಂಗ ಅವ್ರು
ಇವತ್ತು ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದೀನ?
ಸ್ವಾತಂತ್ರ್ಯ ತಂದ್ಕೊಟ್ಟಿದ್ ದಿನ ಅಲ್ಲಲೇ, ಸ್ವಾತಂತ್ರ್ಯ ತಂದ್ ಲೈಕ್ ತಂದ್ ಕೊಟ್ಟವ್ರ್ದ ಹುಟ್ಟುಹಬ್ಬ ಅಲ್ವಾ?
ಹಾ ಹಾ ಹಾ
ಆ ಅಂತವ್ರ ಬರ್ಡೇಗೆ ನಮ್ಗೆ ಫ್ರೀಡಮ್ ಇಲ್ದಿರ ಅವ್ರು.
ಹ್ಮ್ ನಿನ್ ನಿಂಗೆ ನಿಂಗೆ ಅಂತ ಫ್ರೀಡಮ್ ಬೇಕು ನಿಂಗೆ?
ತೇಜ, ಅದೇನಂದ್ರೆ ನಮ್ಮ ಆಫೀಸಲ್ಲಿ ಇವತ್ತು ರಜಾನೇ ಕೊಟ್ಟಿಲ್ಲ. ಗಾಂಧೀಜಿ ಬರ್ಡೇ ವ್ಯಾಲ್ಯೂನೇ ಇಲ್ಲ.
ಮತ್ತೆ ಇಲ್ಲೇ ಕೂತಿದ್ಯಾ
ಈ ಬಿಸಿಲಲ್ಲಿ ಟ್ರಾಫಿಕ್ ಅಲ್ಲಿ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡು
ನೋಡ ಹೆಂಗಿದ್ದಾರೆ ಜನ. ಈ ಜನದ ಮುಂದೆ ನೀನ್ ಈ ತರ ರೆಡಿಯಾಗಿ ಬಂದಿದ್ಯಾ, ಇದಕ್ಕಿಂತ ಫ್ರೀಡಮ್ ಬೇಕಾ ನಿಂಗೆ?
ಅಟ್ಲೀಸ್ಟ್ ಒಂಚೂರು ರಿಲೇಟೆಡ್ ಆಗಿರೋ ತರ ಮಾಡಿ.
ಇವಾಗ ರಜಾ ಕೊಟ್ಟಿಲ್ಲ ಅಂತ ನೀನ್ ರಜೆ ಹಾಕ್ಕೊಂಡಿದ್ಯಾ ಹೆಂಗೆ?
ಅದೇ ಪಾಪ ಗಾಂಧೀಜಿಗ್ ಬೇಜಾರಾಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದೇ ಕೇಕ್, ಅದನ್ನ ಕೇಕ್ ಎಲ್ಲ ಕಟ್ ಮಾಡ್ತೀವಲ್ಲ ನಾವು, ಅದು ಗಾಂಧೀಜಿ ಬರ್ಡೇ ಅಲ್ವಾ?
ಹಂಗಾರೆ ಹೋಗ್ತಾ ಇದ್ಯಾ? ಅಲ್ಲಿ ಬೇರೆ ಕಟ್ ಮಾಡ್ತೀಯಾ?
ಹೌದು, ಈ ಶರ್ಟ್ ಅಲ್ಲಿ ಎಷ್ಟ್ ದಿನ ಅಂತ ವ್ಲಾಗ್ ಮಾಡ್ತೀಯ ತೇಜ? ಒಂಚೂರು ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡೋದ್ ಕಲಿ.
ಇವತ್ತೇ ಬೆಳಗ್ಗೆ ನನ್ನ ಮಮ್ಮಿ ಬೇಗ ಡ್ರಾಪ್ ಮಾಡಬೇಕು,
ಕೊಳ್ತಾ. ನಾನು ಎರಡು ವ್ಲಾಗ್ ಅಲ್ಲಿ ನೋಡಿದೀನಿ, ಅದು ಇದ್ರ ಇದೇ ಶರ್ಟ್ ಅಲ್ಲೇ ಇದೆಯಾ?
ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ಇದೇ ಥರ ಎರಡು ಶರ್ಟ್ ಐತೆ ನನ್ನ ಹತ್ರ,
ಒಂಚೂರು ಸ್ವಲ್ಪ ದೂರ ಕುತ್ಕೋ, ಸ್ನಾನ ಮಾಡೋಣ.
ಇದೇ ಥರ ಇನ್ನೊಂದು ಶರ್ಟ್ ಐತೆ. ಓ
ಏ ಆಗಲೇ
ಹ್ಞೂ ನೀನು ಕಲರ್ ಸ್ವಲ್ಪ ಡಿಫ್ರೆನ್ಸ್ ಆಗೈತೆ, ನೀನು ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ. ಅದು ಸ್ವಲ್ಪ ಲೈಟ್ ಬ್ರೌನ್ ಆಗಿತ್ತು, ಇದು ಸ್ವಲ್ಪ ಬ್ಲೂ ಆಗೈತೆ. ಈಗ ಕಲ್
ಇದು ಬ್ಲೂ ಅಲ್ಲ ತೇಜ, ಗ್ರೇ.
ಗ್ರೇನಾ ಇದು? ಏ ಬ್ಲೂ ಕಣೆ ಇದು.
ಅದು ಗ್ರೇ ಕಣೋ.
ಲೈಟು ನೋಡು, ಈ ಕಡೆ ಇರೋ ಎನ್ವಿರಾನ್ಮೆಂಟ್ಗೆ ನಿಂಗೆ ಆ ಥರ ಅನಿಸ್ತೈತೆ. ಇದು ಬ್ಲೂ, ಇದು ಸನ್ಲೈಟ್ ಮುಂದೆ ನಿಂತ್ಕೊಂಡು ಹೇಳ್ದಂಗೆ.
ಏನ್ ಎನ್ವಿರಾನ್ಮೆಂಟ್ ಇಲ್ಲ, ಇದು ಗ್ರೇ ತೇಜ.
ಈ ಕಡೆ ಯಾವ್ದೋ ಟಾರ್ಪಲ್ ಕೆಳಗೆ ಕೂತ್ಕೊಂಡು ಹೇಳ್ಬೇಡ ನಂಗೆ.
ನೀನ್ ಬೇಬಿ ನರ್ಸರಿ ಓದಿರೋದು ಯಾವ ಕಲರ್ ಅಂತ ಗೊತ್ತು.
ಇವತ್ತು ಸಂಜೆ ಕಾಲೇಜ್ ಛೀ ಕಾಲೇಜ್ ಅಂತೀನಿ, ಆಫೀಸ್ಗೆ ಹೋಗಲ್ಲ ಅನ್ಕೊಂಡಿದ್ದೆ.
Excuse me, I am employed.
ಆಫೀಸೇ ಅದೇ ಅದೇ ಹೇಳಕ್ ಬಂದೆ, ಆಫೀಸ್ಗೆ ಹೋಗಲ್ಲ ಅನ್ಕೊಂಡಿದ್ದೆ. ಪಾಪ ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಬ್ಯಾಕಲ್ಲಿ ಒಂದೊಳ್ಳೆ ಬ್ಯಾಕ್ ಸೈಡಿಂದ ಒಂದೊಳ್ಳೆ ವ್ಯೂ ನೋಡ್ಕೊಂಡು ಆಮೇಲೆ ಟೈಮ್ ಆಗ್ತಿದ್ದಂಗೆ ಆಫೀಸ್ಗೆ ಹೋಗ್ತಾ ಇರ್ತಾಳೆ.
Back side ಇಂದ ವ್ಯೂನಾ,
ಬ್ಯಾಕ್ ಸೈಡ್ ನೀನು ಕೂತಿರೋ ಜಾಗದಿಂದ ಫ್ರಂಟ್ ವ್ಯೂ ನೋಡ್ತಾ ಇದೆಯಾ ಅಂತ.
ಫ್ರಂಟ್ ವ್ಯೂನಾ?
ಅಯ್ಯೋ ಸರಿ ಟೈಮ್ ಆಗಿಲ್ಲ.
ಅರೆ ಗಾಂಧೀಜಿಗೆ ನಾನು ಇಷ್ಟೊಂದೆಲ್ಲ ಮೋಸ ಮಾಡ್ತೀನಿ ಅನ್ಕೊಂಡೇ ಇರ್ಲಿಲ್ಲ.
ನೀನು ಮೋಸ ಮಾಡಿಲ್ಲ ಬಿಡೆ, ನಿನ್ನ ಕಂಪ್ನಿಯವ್ರು ನಿನ್ನ ಕೈಯಿಂದ ಮೋಸ ಮಾಡಿಸ್ತವ್ರೆ, ನಿನ್ ತಪ್ಪಲ್ಲ.
ಇವತ್ತು ನನ್ನ ಪಾಡ್ ಏನಿರುತ್ತೋ, ಮನೇಲಿ ಎಲ್ಲಾರು ನಮ್ಮ ಚಿಕ್ಕಪ್ಪನ ಮನೆಗೆಲ್ಲ ಹೋಗ್ತಿದ್ದಾರೆ, ನಾನು ಇಲ್ಲೇನ್ ಮಾಡ್ತೀನಿ?
ಹಾಂ ಏನು ಕೊನೆ ದಿನ ಅಂತನಾ?
ನಮ್ಮ ಮಾಮ್ಸ್ ಮನೆಗೆ ಹೋಗ್ತಾ ಇಲ್ಲ ನಾನು.
ಏನು ಕೊನೆ ದಿನ ಅಂತನಾ? ಅದೇ ಪಿತೃಪಕ್ಷದ ಕೊನೆ ದಿನ ಅಂತನಾ?
ಹಾ, ಅವ್ರ ಮನೇಲಿ ಪೂಜೆ ಇದೆ,
ಹಾಂ ಹಾಂ ಮತ್ತೆ
ಹೇಳ್ಬೇಕು.
ಹೋಗ್ಬಾ.
ಏನಕ್ಕೆ ಹೇಳಿ ಈ ಥರ ರೆಡಿ ಆಗಿರೋದು ನೀನು? ಹಾಂ,
ಟ್ಯಾನ್ ಆಗ್ಬಾರ್ದು ಅಂತ. ಅಲ್ಲಿ ಹೆವಿ ಡಸ್ಟ್ ಇರುತ್ತಲ್ಲ, ಅಲ್ಲಿ ಹೆಲ್ಮೆಟ್ ಹಾಕೊಂತೀನಿ.
ಈ ಜಾಗದಲ್ಲಿ? ಹಾಂ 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 ಹೆಲ್ಮೆಟ್ ತಲೆಗೂ ಕವರ್ ಆಗುತ್ತಲ್ಲ.
ಇಲ್ಲ ಕೂದಲೆಲ್ಲ ಗಾಳಿಗೆ ಹಾರೋಗಿ ಅದು ಫುಲ್ ರಫ್ ಆಗುತ್ತೆ.
ಅಪ್ಪ,
ಸೊ ಆಚೆ ಹೋಗ್ಬೇಕಾದ್ರೆ ಹುಡ್ಗೀರು ಅವ್ರ ಕೂದ್ಲನ್ನ ಸೆಕ್ಯೂರ್ ಮಾಡ್ಬೇಕು.
ಹಾಂ, ನಾನು ಇದುವರೆಗೂ ಒಂದ್ಸತಿನೂ ಈ ಥರ ಹಾಕೊಂಡೇ ಇಲ್ಲ.
ನೀವು ನನ್ನಷ್ಟು ಉದ್ದ ಕೂದ್ಲುನೇ ಇಲ್ಲ.
Emotional damage.
ಸಂಜೆ ಏನು ಮಾಡ್ಕೊಂತ ಇದ್ದಾಳೆ ಗೊತ್ತಾ? ಆಫೀಸ್ಗೆ ಹೋಗೋ ಟೈಮಲ್ಲಿ ಆ ಬೀಟ್ರೋಟ್ ತಿನ್ನೋ ಬದಲು ಕೆನ್ನೆಗೆಲ್ಲ ಹಚ್ಕೊಂತವಳೆ.
ಕೆನ್ನೆ ಎಲ್ಲ ತೇಜ ತುಟಿ.
ತುಟ್ಟಿಗೆ ಚಿ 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 ಚಿ. ನೋಡಿ ನೋಡಿ, ಮತ್ತೆ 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 ಹಚ್ಕೊಂತ ಇದ್ದಾಳೆ.
ಬ್ಯಾಲೆನ್ಸ್ ಬರ್ಬೇಕಾಗಿತ್ತಲ್ಲ, ಬಂತ? ನಮ್ಮ ಅಪ್ಪ ಹೇಳ್ತಿದ್ದು ನ್ಯಾಚುರಲ್.
ಓಹಾ ಹಾ, ಹಂಗಾರೆ ಮನೇಲಿ ಬಳಸಲ್ಲ ನೀನು? ಮನೇಲಿ ಬಳಸಲ್ಲ ಮನೇಲೆ?
ಶುಗರ್ ಲಿಪ್ಸ್ಟಿಕ್ ಏಳ್ನೂರು ರೂಪಾಯಿ ಅದಕ್ಕೆ.
ಯಾವ ಹೆಸರು ಬಳಸ್ತಾ ಇಲ್ಲ ಪಾಪ ಗೈಸ್. ಮಾಮ ಸನಿಂಗಿ ಅಂತ ಗಾಡಿ ಕೊಟ್ರೆ ಎಷ್ಟು ಸತಿ ಬೀಳ್ಸ್ಕೊಂಡು ಬಂದವಳು ನೋಡಿ. ಅಲ್ಲ ಮಾಮ?
ಮನೆ ಬರೋ ಸರಿ ಏನ್ ಮಾಡೋಣ?
ಗಾಯ್ಸ್, ಮಾರ್ಕೆಟಲ್ಲಿ ಈ ಕಡೆ ಒಂದ್ ಕಡೆ ಗಾಂಧೀಜಿ ಮತ್ತೆ ಇನ್ನೊಂದ್ ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಅನ್ಸುತ್ತೆ. ಇವರಿಬ್ರದ್ದು ಒಂದು ಏನಂತಾರೆ ಇದಕ್ಕೆ, ಒಂದು ಆಚರಣೆ ಮಾಡ್ತಾ ಇದ್ದಾರೆ ಗೈಸ್. ಆಚರಣೆ ಮಾಡಿ ಪಲಾವ್ ಎಲ್ಲ ಕೊಡ್ತಾ ಇದ್ರು. ನಾನು ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟೆ, ನನಗೆ ಸಿಗ್ತಾ ಇಲ್ಲ ಅಷ್ಟೇ. ಎನಿವೇಸ್, ಮಾರ್ಕೆಟಲ್ಲಿ ಈ ಥರ ಒಂದು ಕೆಲಸ ಮಾಡಿದಾರಲ್ಲ, ಖುಷಿ ಪಡ್ಬೇಕು ಅದಕ್ಕೆ. ಏನಣ್ಣ ಈ ಕಡೆ ಅಂಗಡಿ ಹಾಕ್ಬಿಟ್ಟಿದ್ದೀರಾ? ಪ್ರಮೋಟ ನೀವು ಪ್ರಮೋಟ್ ಮಾಡೋದಿಲ್ಲಿ ಫೇಮಸ್ ಆಗ್ಬಿಟ್ಟಿರಲ್ಲ. ಆ ಕಡೆ ಎಲ್ಲ ಯಾರು ಇಕ್ಕಲ್ವ ಇವಾಗ ಅಂಗಡಿ? ಫುಲ್ ಇಲ್ಲೇ. How is business? Okay okay.
Film shooting ಯಾವಾಗ ಇದೆಯಾ? ಯಾವಾಗ ಮಾಡಬೇಕು ಅಂತಿದ್ಯಾ?
Shooting ಅಣ್ಣ ಮಾಡೋಣ ಮಾಡೋಣ. ಗಾಯ್ಸ್, ಇವನ ಹೆಸರು ನಾನು ಒಂದು ಟೈಮಲ್ಲಿ ವೈಟಿ ಅಂತ ಇಕ್ಕಿದ್ದೆ. Sandhya, ವರ್ಷಿ, ಪವಿ ಅವ್ರು ಅವರೆಲ್ಲ ಸೇರ್ಕೊಂಡು ಬೇರೆ ಬೇರೆ ಹೆಸರೇ ಇಕ್ಕಿದ್ರು. ಆ್ಯಂಡ್ ನಾವು ನೋಡು ಎಷ್ಟು ವಯಸ್ಸಾಗ್ಬಿಟ್ಟೈತೆ, ಫುಲ್ ಏಜ್ ಆಗ್ಬಿಟ್ಟೈತೆ. ಬಾರ ಇಲ್ಲಿ, ಹಾಂ ಪರವಾಗಿಲ್ಲ, ಈಗ ಒಂದು ಸ್ವಲ್ಪ ಅರ್ಥ ಆಗುತ್ತೆ. ಹತ್ರ ಹೋದಾಗೆಲ್ಲ ಗುರ್ ಗುರ್ ಅನ್ನೋನು, ಆಗ ಜೋಶಿತ್ತು. ಇವಾಗ ನೋಡು ವೀಕ್ ಆಗ್ಬಿಟ್ಟವನು, ಹೊಟ್ಟೆನೇ ಸಣ್ಣ ಆಗ್ಬಿಟ್ಟೈತೆ. ಯಾರು ಇಲ್ವೇನೋ ಅವ್ರ ಮನೆ ಹತ್ರ. ಒಂದು ಬಿಸ್ಕೆಟ್ ಹಾಕ್ಬಿಟ್ಟು ಹೋಗ್ಬೋಣ. ಆದರೆ ಬಿಸ್ಕೆಟ್ಗೆ ಗ್ಲೂಕೋಸ್ ಕಂಟೆಂಟ್ ಇರುತ್ತೆ, ನಾಯಿಗಳಿಗೆಲ್ಲ ಒಳ್ಳೇದಲ್ಲ ಅಷ್ಟು. ಆಮೇಲೆ ಇದಕ್ಕೆ ಬೇರೆ ವಯಸ್ಸಾಗ್ಬಿಟ್ಟೈತೆ, ಸುಮ್ಮನೆ ಯಾಕೆ. ಒಂದು ಬ್ರೆಡ್ಡು ನೋಡು, ಹತ್ರ ಹೋಗ್ತಿದ್ದಂಗೆ ಬಾಲ ಅಲಟ ಸ್ಟಾರ್ಟ್ ಮಾಡ್ತಾನೆ.
ತಿಂತಾ ಇಲ್ವಾ?
ನಿನಗೋಸ್ಕರ ಬ್ರೆಡ್ ತಗೊಂಡು ಬಂದರೆ ತಿನ್ನಕ್ಕೆ ನಾನು ಹಿಂಗೆ ಪೀಸ್ಗಳು ಬೇರೆ ಮಾಡಾಕಿದ್ದೆ.
ಬಿಸ್ಕೆಟ್ ಹಾಕಿದ್ರೆ ತಿಂತಾನೆ, ಸಪ್ಪೆ ಐತಲ್ಲ ಅಂತ ಅವನು. ಹಾಕ್ಬಿಡು, ತಿನ್ಕೊಂತಾನೆ.
ಬಿಸ್ಕೆಟ್ ಒಳ್ಳೇದಲ್ಲಮ್ಮ.
ಗೊತ್ತು, ನೀನು ಹಾಕಿದ್ಯಾ ಬಿಡು, ಕೊಡ ಕವರ್, ವೇಸ್ಟ್ ಮಾಡಬೇಡ.
ನೋಡು, ತಿಂದಿದ್ರೆ ಆ ಪ್ಯಾಕೆಟೇ ಬಂದಿರೋದು ನಿಂಗೆ. ಬ್ಯಾಡ್ ಬಾಯ್. ಪರವಾಗಿಲ್ಲ, ನಾನು ಸ್ವಲ್ಪ ದೂರ ಹೋದರೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತೇನೆ. Bad boy bad boy bad. ಓ, ನೀನು ಯಾರು ಗುರು ಬಂದೇವರು? ನಿಂಗೆ ಸ್ಮೆಲ್ ಹೆಂಗೆ ಗೊತ್ತಾಗುತ್ತೆ? ಚಿಕನ್ ಅಲ್ವಲ್ಲ ಇದು? ನಮ್ಮ ಮಮ್ಮಿನೂ ಬಂದ್ಬಿಡ್ತಾ, ಅದೇ ಒಂದು ನಿಮಿಷ.
ತಿಂತವನ ಒಂದೇ ಒಂದು ಸ್ವಲ್ಪ ಇರಮ್ಮ.
ನಡಿ, ಅಲ್ಲೇ ಬೇರೆ ನಾಯಿಗಳವೆ, ಹಾಕಲ್ಲ ನಡಿ.
ಏ ಇದಕ್ಕೆ ಹಾಕೋಣ ಇರಮ್ಮ.
ವೇಸ್ಟ್ ಮಾಡಬೇಡ ಚಿನ್ನ, ಒಂದೇ ನಾಯಿಗೆಲ್ಲ ಹಾಕಿದ್ರೆ ವೇಸ್ಟ್ ಆಗ್ತವೆ.
ಹ್ಞೂ ಇಲ್ಲ ತಿಂತಾನೆ ತಿಂತ.
ಹ್ಞೂ ಸಾಕು ನಡಿ, ಸಾಕಮ್ಮ, ಸಾಕು, ಹಾಕಿರೋ ಸಾಕು ನಡಿ ತೇಜು, ನಿಂಗೆ ಹೇಳಿದ ಮತ್ತೆ ಕೇಳು.
ಅದಕ್ಕೆ ಒಂದು ಎರಡು ಹಾಕ್ಬಿಡ್ತೀನಿ ಕೊಡಮ್ಮ. ಇರಮ್ಮ ಇನ್ನು ಕೊಡಮ್ಮ ಪಾಪ, ಎಷ್ಟು ವರ್ಷ ಆಯ್ತು ಬಂದಿದ್ದು.
ಬೇರೆ ನಾಯಿಗಳ್ಗೆ ಹಾಕು ನೋಡು.
ತಿನ್ಗಳ. ಬೈ ಬೈ ಗಾಯ್ಸ್. ಇದು ಒಂದು ನಾಲ್ಕು ಮೂರು ಐಟಮ್ ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಒಂದು ಮೂರು ಬಂದೈತೆ, ಇನ್ನೊಂದು ಎರಡು ಬರಬೇಕು, ನಾಳೆ ಬರ್ತದಿನ್ನ. Thank you bro. Guys ಇವಾಗ ನಾನು ರೆಡಿ ಎಲ್ಲ ಆಗಿದ್ದೀನಿ. ಇವಾಗ ಕಾಣಿಸುತ್ತೆ ಹಿಂಗಡೆ ಮೂಟೆ, ಇದನ್ನ ತಕೊಂಡು ಸೀದಾ ಊರು I mean city ಹತ್ರ ಹೋಗ್ತಾ ಇದ್ದೀನಿ. ಆ ಕಡೆ ನಮ್ಮ ರಿಲೇಟಿವ್ಸ್ ಮನೆ ಇದೆ, ಅಲ್ಲಿ ಹೆಂಗೆ ಓಪನ್ ಮಾಡೋದು ಇದನ್ನು. ಆ ಕಡೆ ಇವತ್ತು ಪಿತೃಪಕ್ಷದ ಕೊನೆ ದಿನ ಅಂತ ಫಂಕ್ಷನ್ ನಡೀತಿದೆ, ಪೂಜೆ ನಡೀತಿದೆ, ಅಲ್ಲಿ ಹೊರಟೀನಿ. ಹಂಗೆ ಸಾಂಗ್ ಕೇಳ್ಕೊಂಡು ಚಿಕ್ಕದಾಗ ಒಂದು ನಿದ್ದೆ ಬರ್ತಾಯಿತ್ತು ಅಂತ ಮಲ್ಕೊಂಡು ಎದುರು ಅಷ್ಟರಲ್ಲಿ we are at the location guys. And ಇದು ಶಿಕ್ಷಕರ ಸದನ. ಈ ಕಡೆ ಗಾಡಿ ಪಾರ್ಕ್ ಮಾಡಿ, ಅಯ್ಯೋ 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 ತಗುಲುತ್ತೆ, ಗಾಡಿ ಪಾರ್ಕ್ ಮಾಡಿ ಐಟಮ್ ತಗೊಂಡು ಹೋಗ್ಬೇಕು. ಈ ಕಡೆ ನೋಡಬೇಕು ರೋಡ್ ಹೆಂಗೆ ಬ್ಲಾಕ್ ಮಾಡ್ಬಿಟ್ಟವ್ರೆ, ಗಾಡಿನೇ ಮಲಗಿಸ್ಬಿಟ್ಟವ್ರೆ ರೋಡ್ ಬ್ಲಾಕ್ ಮಾಡೋದಕ್ಕೆ. Okay finally reach guys. ದೊಡ್ಡಪ್ಪ ನಿದ್ದೆ ಮಾಡ್ತಾ ಇದ್ದ ದೊಡ್ಡಪ್ಪ, ಶಿಶ್ ನಿಜ ಆಗ್ಲ ಪಾಪ ಸಾಗರಿಕ ಮಾಡೋ ಕೆಲಸ ಇಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ನಾವು ಊಟಕ್ಕೆ ಅಂತ ಕೂತಿದ್ವಿ. ಇದು ನಿನ್ಗೆ ಹಿಂಗೆ ಕಣ ಆಗಲ್ಲಿ.
ನಿನಗೇನಾಗ್ಬಾರ್ದು.
ಏ ಗೆದ್ದೋ ಗೆಲ್ತೀಯೋ ಸೋಲ್ತೀಯೋ ನೀ ಈ ಗೇಮಲ್ಲಿ, ಫ್ರೀ ಫೈರಲ್ಲಿ?
ಏನು ಕಂಪ್ಯೂಟರ್ ಅಲ್ಲಿ
ವ್ಲಾಗ್ ಮಾಡ್ತಾವನ್ ಕಣೋ, ವ್ಲಾಗ್ ಮಾಡ್ತಾವನ್ ಕಣೋ.
ಯಾಕ ಸೀರಿಯಸ್ ಆಗೋಗ್ಯಾಲೆ?
ನಾನು ಹೇಳ ನಕುಲ್, ನಿನ್ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ನಿನ್ ಫ್ರೆಂಡ್ಸ್ ಏನಾರ ನೋಡ್ಬಿಟ್ರೆ ಯಾವ ಲೆವೆಲ್ ರೇಗಿಸ್ತಾರೆ ಅಂದ್ರೆ ನಿನ್ನ
ಲೈ ಏ ಏ ಏ ಏ ಸುಮ್ಮನೆ ಸುಮ್ಮನೆ ಎಲ್ದ್ರ ಹೈಪ್ಗಳೆಲ್ಲ ಹಾಕೋಬೇಡ. ನೀ ಯಾರು ಎಕ್ಸೋರೆ?
ನನಗ್ ರೇಗ್ಸವ್ರೆ. ನೀನ್ ಸರಿಯಾಗಿ ತೋರ್ಸು.
ಏ, ನಿನ್ಗೆ ರೆಕಗ್ನಿಷನ್ ಸಿಕ್ಕಿದ್ದು ಯಾರಿಗೂ ಗೊತ್ತಿಲ್ಲ ಅಂತ ಹುಡ್ಗಿ ಅವಳೆಲ್ಲ ನಮ್ ಕಾಲೇಜ್ಗೆ ಅಂತ ಗೊತ್ತಾಗಿರುತ್ತೆ. ಅವ್ನು ಹಾಕಿದ ವಿಡಿಯೋಗಾದ್ರೂ ಗೊತ್ತಾಗಿರೋದು ಅಂತ ಹುಡ್ಗಿ ನಮ್ ಕಾಲೇಜಲ್ಲೂ ಅವಳೇ ಬರೀ
ಹಾ ಏ ಅಂತ ಹುಡುಗಿ ಅಲ್ಲ ಕಣ, ಒಳ್ಳೆ ಹುಡುಗಿ ಅವಳೆ.
ಅದೇ ಅಂತ ಅಂತ ಅಂದ್ರೆ ಒಳ್ಳೆ ಹುಡುಗಿನೇ ತಾನೆ.
ನೀವು ಎಲ್ಲ ಒಂದ್ ಅಣ್ಣ ತಮ್ಮಂದಿರು.
ಹಿಂಗಿದ್ರೇನೆ ಅಣ್ಣ ತಮ್ಮದಿರ ಅನ್ನೋದು.
ಹೌದು ಹೌದು ಹೌದು.
ಮುಟ್ಟು ಹಂಗ್ ಮುಟ್ಬಿಟ್ಟು ನಿನ್ಗೆ ಸುಮ್ಮನೆ ಇರ್ತಾರ ಹಿಂಗೆ ಹಿಂಗ್ ಮಾಡಿದ್ರೆ ಅಣ್ಣ ತಮ್ಮ ಅಕ್ಕ ತಮ್ಮ ಹಂಗೆ.
ತಗೋ, ನಿಂಗೆ ಇವತ್ತು ಒಳ್ಳೆ ಕಾಂಟೆಂಟ್ ಕಟ್ಟಿದೀನಿ, ಬುಕ್ ಹಾಕೊಂಡ್ಬಿಟ್ಟು ವಿಡಿಯೋ.
ಪಾಪ. ಆಯ್ ಆಯ್ ಆಯ್, ಅವಳು ಬ್ಯಾಬಿದೋಗ್ಬಿಟ್ರು. ಓಕೆ ಲಿಖಿತ್, ಸಿ you.
ಹ್ಞೂ, ಮಾಡಮ್ಮ ಮಾಡಮ್ಮ.
ಈ ಕಡೆ ಎಲ್ಲ ಸ್ವಲ್ಪ ಡಿಸ್ಕಷನ್ ಆಗ್ತಾ ಇದೆ ಗೈಸ್. ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ರೆ ಎಲ್ಲ ಎಲೆಕ್ಟ್ರಿಕ್ ಅಂತ ನೋಡಿ.
ಅಪ್ಪ ತಂದೆ.
ನೋಡಿ ಗೈಸ್, ಇಲ್ಲಿರೋರೆಲ್ಲ ನಮ್ಮ ಆನ್ಸಿಸ್ಟರ್ಸು. ಪೂಜೆ ಎಲ್ಲ ಮುಗ್ದು ಹೋಗೋ ಟೈಮಲ್ಲಿ ಇಲ್ಲಿರೋ ಐಟಮ್ಗಳೆಲ್ಲ ನಮಗೆ. ಆ್ಯಂಡ್ ಅದರಲ್ಲಿ ಕೆಲವ್ರು ಕೆಲವು ಐಟಮ್ ತಗೊಂಡು ಹೋಗವ್ರೆ. ನಾನು ಒಂದು ಸ್ವಲ್ಪ ತಗೊಂಡು ಹೋಗಿದ್ದೀನಿ.
ಎಲ್ಲ ತಿಂದ ಮೇಲೆ ಇಷ್ಟೇ ಉಳ್ದಿರೋದು.
ನೀನೆಷ್ಟು ತಗೊಂಡೋದೆ?
ನಾನು ಅಲ್ಲಿದ್ದಿದ್ದು ಒಂದು ಟ್ರೇಲ್ ಪೂರ್ತಿ ದ್ರಾಕ್ಷಿ ನಾನು ತಿಂತಿದ್ದೆ.
ದ್ರಾಕ್ಷಿ ತಿನ್ಬಿಟ್ಟ. Sagarika bye guys. And ನಾವು we are leaving the place, going to our home. ಎಲ್ಲ ಬರ್ತಾ ಇದ್ದಾರೆ. ಬಾಯ್ ಬಾಯ್ ಬಾಯ್.
ಹೊರಟಿದ್ದಾರೆ.
ವಾ, thank you thank you. ಹಾಂ, ಬಾಯ್ ಲಿಖಿ, ಬಾಯ್ ಲಿಖಿತ್, ಬಾಯ್ ಲಿಖಿತ್. ಮನೆಗೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಮಳೆ ಕೂಡ ಜಾಸ್ತಿ ಆಗ್ತಾ ಇದೆ ಗೈಸ್. ಮಳೆ ಹನಿ ಬೀಳ್ತಿದೆ. ಆ, ಈಗ ಸ್- ಕಾಣಿಸ್ತಾ ಐತಲ್ಲ, ಹಾಂ, ಹನಿ ಬೀಳ್ತಿದೆ. ಇವಾಗ ಬೇಗ ಹೋಗ್ಬೇಕು ಆ ಕಡೆ. ಆಗ್ಲೇ ಹೇಳಿದ್ನಲ್ಲ, ಇದು ಶಿಕ್ಷಕ ಸದನ ಅಂತ. ಇದು Karnataka State Primary School Teachers Association ಅಂತ. ಇಲ್ಲಿ ಟ್ರೈನಿಂಗ್ ಕೊಡ್ತಾರಂತೆ. ಒಂದ್ಸತಿನೂ ಹೋಗೋಕ್ಕಾಗಿಲ್ಲ, because ನಮಗಿನ್ನೂ ಆ ಟೈಮ್ ಬಂದಿಲ್ಲ. ಎನಿವೇಸ್, ಕಾರೇ ತಗೊಂಡು ಹೋಗ್ಬೇಕು. ಹೋಗ್ತಾ ಅಂದವೆ ಮನೆಗೊಂದು ಸ್ವಲ್ಪ ಹಾಲು. ಫೈನಲಿ ಹೋಮ್ಗೇನ ರೀಚ್ ಆದ್ವಿ ಗೈಸ್. ಈ ಕಡೆ ಬ್ಲ್ಯಾಕಿ ಇಲ್ಲೇ ಈಚೆನೆ ವೆಯ್ಟ್ ಮಾಡ್ತಾನೆ. ಇಷ್ಟು ದಿನ ಒಳಗಡೆ ಬಾ ಅಂದರೆ ಈಚೆ ಓಡೋಗೋನ. ಏ ಬ್ಲ್ಯಾಕಿ, ಅಯ್ಯಯ್ಯ ಓಡೋಗ್ತಾವನೆ. ಗೈಸ್, ಮಳೆ ಬತ್ತೈತೆ. ಇವನ ಅಜ್ಜಿ ಸಫರ್ ಆದ್ರೂ ಪರವಾಗಿಲ್ಲ, ಮಾತು ಮಾತ್ರ ಕೇಳಲ್ಲ ಅಂತಾನೆ ಇವನು. ಇಲ್ಲ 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 ಇಲ್ಲ, ಕಾರು ಕಾರು.